ನಮಸ್ಕಾರ ಸ್ನೇಹಿತರೆ, ಒಂದು ಗಂಭೀರವಾಗಿರೋ ವಿಚಾರ ಡಿಸ್ಕಸ್ ಮಾಡಬೇಕು. ಒಂದು ನಮ್ಮ ತುಂಬ ಬೇಕಾದವರು, ಪರಿಚಯದವರು ಒಬ್ಬರದ್ದು ವಿಚಾರ. ಇನ್ನೊಂದು ಖ್ಯಾತ ಈ ಸ್ಪೋರ್ಟ್ಸ್ ಕಾಮೆಂಟೇಟರ್, ಮೂವತ್ತ್ಮೂರು ವರ್ಷದ ವ್ಯಕ್ತಿ, ಅವ್ರ ವಿಚಾರ. ತುಂಬ ಈಗ ನೋಡಿ, ನೀವು ಈಗ ಏನು ಮಾಡ್ತಿದ್ದೀರಿ? ಕುತ್ಕೊಂಡು ನೋಡ್ತಾ ಇದ್ದೀರಾ ನಿಮ್ಮ ಆಫೀಸ್ ಚೇರ್ ಮೇಲ, ಮನೆ ಸೋಫಾದ ಮೇಲ, ಅಥವಾ ಬೆಡ್ ಮೇಲೆ ಮಲ್ಕೊಂಡೇ ಇದ್ದೀರಾ? ಯಾವಾಗಲೂ ರೆಸ್ಟ್ ಮಾಡ್ತೀರಾ? ಆಕ್ಟಿವ್ ಇರೋದಿಲ್ಲ ನೀವು. ಹುಷಾರಾಗಿರಿ. ನೀವು ಕೂತಿದ್ದೀರಲ್ಲ ಅಥವಾ ಮಲಗಿದ್ದೀರಲ್ಲ, ರೆಸ್ಟ್ ಮಾಡ್ತಿದ್ದೀರಲ್ಲ, ಆ ಜಾಗವೇ ರೆಸ್ಟ್ ಬಿಡಿ, ಜೀವನ ತೆಗೆದುಬಿಡ್ಬೋದು, ಪ್ರಾಣ ತೆಗಿಬೋದು. ಜೋಕ್ ಅಲ್ಲ ಇದು, it's a serious warning. ಸ್ನೇಹಿತರೆ, ಮೊದಲಿಗೆ ನಮ್ಮ ಪರಿಚಯಸ್ಥರೊಬ್ಬರು ಅವ್ರ ವಿಚಾರ ಹೇಳಿಬಿಟ್ಟು ಆಮೇಲೆ ಈ ಸ್ಪೋರ್ಟ್ಸ್ ಕಾಮೆಂಟೇಟರ್ ವಿಚಾರಕ್ಕೆ ಬರ್ತೀನಿ. ರೀಸೆಂಟಾಗಿ ಮಾತಾಡೋ ಟೈಮ್ನಲ್ಲಿ ಅವ್ರು ಹೇಳಿದ್ರು, ಲಾಸ್ಟ್ ಟೂ ಮಂತ್ಸಿಂದ ವಿಪರೀತ ಸುಸ್ತಾಗ್ತಿದೆ ಅಂತ ಹೇಳಿದ್ರು. ತೀರಾ ಏಜ್ ಆಗಿಲ್ಲ ಅವ್ರಿಗೆ, ಹೆಂಗೆ ಅವರು, ಯಾ ಏನಕ್ಕೆ ಸುಸ್ತಾಗತ್ತೆ ಅಂತ ಹೇಳಿದಕ್ಕೆ, ಇಲ್ಲ ಯಾವಾಗಲೂ ಅಲ್ಲ, ತುಂಬ ನಡೆದಾಗ, ವಿಶೇಷವಾಗಿ ಅಪ್ಪು ಹತ್ತಿದಾಗ, ಮೆಟ್ಟಲು ಹತ್ತಿ ಬಂದಾಗ ಉಸಿರು ಮೇಲೆ ಕೆಳಗೆ ಆಗುತ್ತೆ, ಬ್ರೆತ್ಲೆಸ್ನೆಸ್ ಅಂದರೆ ಉಸಿರು ಕಟ್ಟದಂಗೆ ಆಗುತ್ತೆ, ತುಂಬ ಟಯರ್ಡ್ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ಈ ಏಜಿಗೆ ಹಂಗೆಲ್ಲ ಆಗಬಾರ್ದಲ್ವಾ ಅಂತ ಅಂದ್ಕೊಂಡು ಹಾರ್ಟ್ ಎಲ್ಲ ಟೆಸ್ಟ್ ಮಾಡಿಸಿದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಎಲ್ಲ ಟೆಸ್ಟ್ ಆಗಿದೆ, ಟೂ ಮಂತ್ಸ್ ಬಿಫೋರ್ ಅಷ್ಟೇ ಮಾಡಿಸಿದ್ದೀನಿ, ಹಾರ್ಟ್ ಎಲ್ಲ ನಾರ್ಮಲ್ ಬಂತು ಅಂತ ಹೇಳಿದ್ರು. ಟ್ರೆಡ್ಮಿಲ್ ಟೆಸ್ಟ್ ಕೂಡ ಮಾಡಿದರು ಅಂತ ಅವ್ರು ಹೇಳಿದ್ರು. ಫುಲ್ ಎಲ್ಲ ಹಾರ್ಟ್ ರಿಲೇಟೆಡ್ ಟೆಸ್ಟ್ ಮಾಡಿಸಿದ್ರಾ ಅಥವಾ ಟ್ರೆಡ್ಮಿಲ್ ಮಾತ್ರ ಆಗಿತ್ತಾ, ಕ್ಲಾರಿಟಿ ಇಲ್ಲ ಅಷ್ಟು ಹೇಳಿದ್ರು. ಅದಾದಮೇಲೆ ತೀರಾ ಮೆಡಿಕಲ್ ಅಡ್ವೈಸ್ ಕೊಡೋಕ್ಕೆ ನಾವು ಮೆಡಿಕಲ್ ಎಕ್ಸ್ಪರ್ಟ್ಸ್ ಅಲ್ಲ, ಆದರೆ ಸ್ನೇಹಿತರೆ ನಾವು ಡಾಕ್ಟರ್ ಇಂಟರ್ವ್ಯೂಸ್ ಮಾಡ್ತಾ ಇರ್ತೀವಿ, ರಿಸರ್ಚ್ ಮಾಡ್ತಾ ಇರ್ತೀವಿ, ಒಂದಷ್ಟು ವಿಚಾರಗಳು ಮೈಂಡ್ ಗಮನಕ್ಕೆ ಬಂದಿರುತ್ತಲ್ಲ, ಅದ್ರ ಬೇಸಿಸ್ ಮೇಲೆ ನಾನು ಫರ್ದರ್ ಕ್ವಶನ್ ಕೇಳಿದೆ ಅವರಿಗೆ, ಹಾಗಾದರೆ ಲಂಗ್ಸ್ದು ಒಂದ್ಸಲಿ ಟೆಸ್ಟ್ ಮಾಡಿಸಿ ಅಂತ. ಬೇಸಿಕ್ ಕಾಮನ್ ಸೆನ್ಸ್ ಏನು ಅಂದರೆ ಉಸಿರಾಟ ಅದು ಲಂಗ್ಸ್ ಥ್ರೂನೇ ಆಗಬೇಕಲ್ವಾ, ಗಾಳಿ ಲಂಗ್ಸ್ಗೆ ಹೋಗಬೇಕು, ಅಲ್ಲಿಂದ ಆಕ್ಸಿಜನ್ ಅಬ್ಸಾರ್ಬ್ ಆಗಬೇಕು. ಮೇ ಬಿ ಲಂಗ್ಸಲ್ಲಿ ಆಕ್ಸಿಜನ್ ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಕಮ್ಮಿ ಇದ್ದಾಗ, ದೇಹಕ್ಕೆ ಸರಿ ಆಕ್ಸಿಜನ್ ಸಪ್ಲೈ ಆಗದೇ ಇದ್ದಾಗ, ಲಂಗ್ಸಿಂದ ಒಂದು ಈ ಕಡೆಯಿಂದ ಎರಡು ಈ ಕಡೆಯಿಂದ ಎರಡು ಬಂದಿರುತ್ತಲ್ವ ಹಾರ್ಟ್ಗೆ, ಆಕ್ಸಿಜನ್ ಮಿಶ್ರಿತ ರಕ್ತವನ್ನು ಹಾರ್ಟಿಗೆ ತಗೊಂಡು ಹೋಗೋಕೆ, ಅಲ್ಲೇನಾದ್ರು ಸಮಸ್ಯೆ ಇದ್ದಾಗ ಅಥವಾ ಲಂಗ್ಸಲ್ಲೇ ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಕಮ್ಮಿ ಇದ್ದಾಗ ಈ ಥರ ಆಗ್ಬೋದೇನೋ, ಸೊ ಲಂಗ್ಸ್ ಟೆಸ್ಟ್ ಮಾಡಿಸಿ ಅಂತ. ಪೊಲ್ಯೂಷನಿಂದ ಇರ್ಬೋದಾ ಕೇಳಿದ್ರು ಅವರು. ಪೊಲ್ಯೂಷನಿಂದ ಇದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ಅಕ್ಷಿ ಸ್ನೀಸಿಂಗ್, ಅಲರ್ಜಿ, ಡಸ್ಟ್ ಅಲರ್ಜಿ, ಮೂಗಲ್ಲಿ ನೀರು ಬರೋದು, ಕೆಮ್ಮು ಕಾಫ್ ಆಗೋದು ಅದಾಗುತ್ತೆ. ಅದೇನಾರು ಇದೆಯಾ? ಇಲ್ಲ, ಟೋಟಲಿ ಹೆಲ್ದಿ ಆ ವಿಚಾರದಲ್ಲಿ. ಡಸ್ಟಿಂದ ಆದರೆ ಹಂಗೆಲ್ಲ ಇರುತ್ತಲ್ವಾ, ಗೊತ್ತಿಲ್ಲ, ಯಾವುದಕ್ಕೂ ನೀವು ಟೆಸ್ಟ್ ಮಾಡಿಸಿ ಅಂತ ಹೇಳಿ ನಿಯರ್ ಬೈ ದೊಡ್ಡ ಒಂದು ಹಾಸ್ಪಿಟಲ್ ಅದರ ಡಾಕ್ಟರ್ ನಂಬರ್ನ ಕೊಟ್ಟು ಬೇಕಾದ್ರೆ ನಾನು ಮಾತಾಡ್ತೀನಿ ಅಂತ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ವಾಟ್ಸಪ್ಪಲ್ಲಿ ಬರ್ತಾರೆ ಈ ಥರ ಅಂತ ಹೇಳಿ ಅವ್ರು ಅದನ್ನು ಸೀರಿಯಸ್ ಆಗಿ ತಗೊಂಡ್ರು. ನನ್ನ ಫ್ರೆಂಡ್ ಆಯಿತು ಹೋಗ್ತೀನಿ ಅಂತ ಹೇಳಿ ಅವರಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಈ ಥರ ಈ ಥರ ಎಕ್ಸ್ಪ್ಲೇನ್ ಮಾಡಿದಾಗ ಅವರು ಕೂಡ ಹೇಳಿದ್ರಂತೆ, ಅವರು ಸರ್ಜನ್, ಅವರು ಹ್ಯಾಂಡ್ ಸರ್ಜನ್ ಅವರು, ನನ್ನ ಫ್ರೆಂಡ್ ಡಾಕ್ಟ್ರು. ಈ ನಮ್ಮ ಫ್ರೆಂಡ್ ಸಮಸ್ಯೆ ಇದ್ದಂಥ ಫ್ರೆಂಡ್ ಇವ್ರು ಕಾಲ್ ಮಾಡಿದಾಗ ಲಂಗ್ಸ್ ಓಕೆ, ಬಟ್ ನೀವು ಕಾರ್ಡಿಯಾಲಜಿಸ್ಟ್ ಹತ್ರ ಫಸ್ಟ್ ತೋರಿಸಿ ಅಂತ ಅಗೇನ್ ಅವರು ಕೂಡ ರೆಕಮೆಂಡ್ ಮಾಡಿದ್ರಂತೆ. ಆದರೆ ನಮ್ಮ ಹಾಸ್ಪಿಟಲ್ನಲ್ಲಿ ನ್ಯೂ ಇಯರ್ಗೆ ಸಂಬಂಧಪಟ್ಟ ರಜೆಯಲ್ಲಿ ಅವರಿದ್ದಾರೆ, ವೇಟ್ ಮಾಡೋದಾದ್ರೆ ಓಕೆ, ತುಂಬ ಡಿಫಿಕಲ್ಟ್ ಇದೆ ಅಂದರೆ ಬೇರೆ ಕಡೆ ತೋರಿಸಿ ಅಂತ ಅವ್ರು ರೆಕಮೆಂಡ್ ಮಾಡಿದ್ರು. ಇವರು ಓಕೆ, ಮತ್ತೆ ಯಾಕೋ ಹಾರ್ಟ್ ರಿಲೇಟೆಡ್ ಹೇಳ್ತಿದಾರಲ್ಲ ಅಂತ ಇವರು ಸೀರಿಯಸ್ ಆಗಿ ತಗೊಂಡ್ರು. ಇವರು ಅದಾದಮೇಲೆ ಬೇರೆ ಕಡೆ ಎಲ್ಲಿ ಸೌಲಭ್ಯ ಇದೆ, ಕಾರ್ಡಿಯಾಲಜಿಸ್ಟೇ ಯಾರು ಟೆಸ್ಟ್ ಮಾಡಿ ನೋಡ್ತಾರೆ ಅಂತ ಒಂದು ದೊಡ್ಡ ಆಸ್ಪತ್ರೆಗೆ ಇನ್ನೊಂದು ಆಸ್ಪತ್ರೆಗೆ ಹೋಗಿ ಅಲ್ಲಿ ಚೆಕ್ ಮಾಡ್ಸಕ್ಕೆ ಹೋದ್ರು. ಮಾಮೂಲಿ ಬೈಕ್ ಓಡಿಸ್ಕೊಂಡೇ ಹೋಗಿದ್ದಾರೆ ಅವರು, ಏನು ಮಾಮೂಲಿ ಚೆಕಪ್ ಅಂತ ಅನ್ಕೊಂಡು. ಅಲ್ಲಿ ಹೋದ್ರೆ ಇಮಿಡಿಯೇಟ್ಲಿ ಅಡ್ಮಿಟ್ ಮಾಡ್ಕೋಬೇಕು, ನಿಮಗೆ ಬಂದಿರೋ ಸಮಸ್ಯೆ ಹಾರ್ಟ್ ಅಟ್ಯಾಕ್ಗಿಂತನೂ ಡೇಂಜರಸ್ ಅಂತ ಅವ್ರಿಗೆ ಹೇಳಿದ್ರು. ಚೆಕಪ್ಪಿಗಂತ ಹೋದವರು ನೆಕ್ಸ್ಟ್ ಎರಡು ಮೂರು ದಿನ ಅಲ್ಲೇ ಅಡ್ಮಿಟ್ ಆಗಬೇಕಾಗಿ ಬಂತು. ಹಾರ್ಟ್ ಅಟ್ಯಾಕ್ಗಿಂತ ಡೇಂಜರಸ್, ಹೃದಯವೇ ನಿಂತು ಹೋಗಬಹುದಾಗಿತ್ತು ಅಥವಾ ಬ್ರೈನ್ ಸ್ಟ್ರೋಕ್ ಆಗಬಹುದಾಗಿತ್ತು ಅವರಿಗೆ. ಹಾಗಂತ ಲಂಗ್ಸಲ್ಲಿ ಸಮಸ್ಯೆ ಇದೆಯಾ? ಇಲ್ಲ, ಲಂಗ್ಸ್ ಪರ್ಫೆಕ್ಟ್. ಹಾರ್ಟಲ್ಲಿ ಸಮಸ್ಯೆ ಇದೆಯಾ? ಇಲ್ಲ, ಹಾರ್ಟು ಪರ್ಫೆಕ್ಟ್. ಮತ್ತೆ ಹೆಂಗೆ ಇದೇ ಸಮಸ್ಯೆ ಸ್ನೇಹಿತರೆ DVT ಅಂತ ಹೇಳಿದ್ರೆ ಇದು ವೆರಿ ವೆರಿ ಡೇಂಜರಸ್. ಇದು ಇದ್ರ ಬಗ್ಗೆ ಈ ವರದಿಯಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇವೆ. ಯಂಗ್ಸ್ಟರ್ಸ್ಗೂ ಬರ್ಬೋದು. ಈ ಎಕ್ಸಾಂಪಲ್ ನೋಡಿ, ಜೆಫ್ ರಾಬಿನ್ಸನ್, ಜಸ್ಟ್ ಮೂವತ್ಮೂರು ವರ್ಷ, ಫೇಮಸ್ ಇ ಸ್ಪೋರ್ಟ್ಸ್ ಕಾಮೆಂಟೇಟರ್. ನೋಡೋಕೆ ಆರಾಮಾಗಿದ್ರು, ಆಕ್ಟಿವ್ ಆಗಿದ್ರು, ದಿನ ಆನ್ಲೈನ್ ಅಲ್ಲಿ ಗೇಮ್ ಆಡ್ತಾ ಕಾಮೆಂಟ್ರಿ ಕೊಡ್ತಾ ರಂಜಿಸ್ತಾ ಇದ್ರು. ಆದ್ರೆ ಮಲಗದವರು ಬೆಳಿಗ್ಗೆ ಏಳಲೇ ಇಲ್ಲ, ಸೈಲೆಂಟ್ ಆಗಿ ಪ್ರಾಣ ಹಾರ್ ಹೋಗಿತ್ತು. ಯಾಕೆ ಗೊತ್ತಾ? ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರಲಿಲ್ಲ, ಅವರಿಗೆ ಕ್ಯಾನ್ಸರ್ ಇರಲಿಲ್ಲ. ಅವರ ಪ್ರಾಣ ತೆಗೆದಿದ್ದೇನು ಗೊತ್ತಾ? ಗಂಟೆಗಟ್ಟಲೆ ಒಂದೇ ಕಡೆ ಕೂತಲ್ಲೇ ಕೂತಿದ್ದಿದ್ದು. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಚಾರ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿದ್ದು. ವಿಶೇಷವಾಗಿ Bengaluru ಲ್ಲಿರೋ I T ಉದ್ಯೋಗಿಗಳಿಗೆ, ದಿನವಿಡೀ ಕಂಪ್ಯೂಟರ್ ಮುಂದೆ ಕೂರೋ ಟೆಕ್ಕಿಗಳಿಗೆ ಮತ್ತು ಗಂಟೆಗಟ್ಟಲೆ ಮೊಬೈಲ್ನಲ್ಲೇ ಮುಳುಗಿರೋ ಗೇಮ್ ಆಡೋ ಯುವಕರಿಗೆ ಮತ್ತು ಗೇಮ್ ಅಂತಲ್ಲ ಮೊಬೈಲ್ನಲ್ಲೇ ಮುಳುಗಿ ಯಾವಾಗಲೂ ಒಂದ್ ಕಡೆ ಬಿದ್ದಿರೋರಿಗೆ ಸೈಡಲ್ಲಿ ಎಲ್ಲರಿಗೂ ಅನ್ವಯ ಆಗುತ್ತೆ. ನೀವು ಕೂತಿರೋ, ರೆಸ್ಟ್ ಮಾಡ್ತಿರೋ, ಸೋಂಬೇರಿತನದಿಂದ ಜಡ ಅಂಟುಕೊಂಡು ಮೂಲೆ ಸೇರಿರೋ ಆ ಜಾಗ ಸಮಾಧಿನೇ ಆಗ್ತಾ ಇದೆ. ಮೆಡಿಕಲ್ ಲ್ಯಾಂಗ್ವೇಜ್ ನಲ್ಲಿ DVT ಅಥವಾ Deep Vein Thrombosis ಅಂತ ಕರೀತಾರೆ. ಜಿಮ್ಗೆ ಹೋದ್ರು, ಬೆಳಗೊಂದು ಜಿಮ್ಗೆ ಹೋಗಿ ಆಮೇಲೆ ಇಡೀ ದಿನ ಕೂತಲ್ಲೇ ಕೂತಿದ್ರು, ಧೂಮಪಾನ ಮಾಡದೇ ಇದ್ರೂ ಕೂಡ ಕೂತಲ್ಲೇ ಕೂತಿದ್ರು, ಭಯಾನಕವಾಗಿ ಸಾವನ್ನತ್ತರು. ಈ ಭಯಾನಕ ಕಾಯಿಲೆ ಬಗ್ಗೆ ಎಳೆ ಎಳೆಯಾಗಿ ವಿತ್ ಗ್ರಾಫಿಕಲ್ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಮಾಡಿಸ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಯುವಕರೇ ಟಾರ್ಗೆಟ್. ನಾವೆಲ್ಲ ಅನ್ಕೊಂಡಿದ್ವಿ ಹಾರ್ಟ್ ಪ್ರಾಬ್ಲಮ್ ಅಥವಾ ರಕ್ತ ಹೆಪ್ಪುಗಟ್ಟೋ ಸಮಸ್ಯೆ ಎಲ್ಲ ವಯಸ್ಸಾದ್ಮೇಲೆ ಬರುತ್ತೆ ಅಂತ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಲೇಟೆಸ್ಟ್ ರಿಪೋರ್ಟ್ ನೋಡಿದ್ರೆ ಎದೆ ನಡ್ಗತ್ತೆ. ಪ್ರಪಂಚದಾದ್ಯಂತ ಡಾಕ್ಟರ್ಗಳು ಹೇಳ್ತಿರೋ ಒಂದೇ ಮಾತೇನು ಗೊತ್ತಾ? ನಲವತ್ತು ವರ್ಷದ ಒಳಗಿನವರಲ್ಲಿ DVT ಅಥವಾ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟೋ ಸಮಸ್ಯೆ ವಿಪರೀತ ಹೆಚ್ಚಾಗ್ತಿದೆ. ಇದಕ್ಕೆ ಅವರು ಕೊಡ್ತಿರೋ ಹೆಸರು millennials and Gen Z disease ಅಂತ. ಶಾಕಿಂಗ್ ಸ್ಟ್ಯಾಟಿಸ್ಟಿಕ್ಸ್ ನೋಡಿ ಇಲ್ಲಿ. ನೀವೀಗ ದಿನಕ್ಕೆ ಹತ್ತು ಗಂಟೆಗಿಂತ ಹೆಚ್ಚು ಕಾಲ ಒಂದೇ ಕಡೆ ಕೂತು ಕೆಲಸ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ನೀವು ಎಷ್ಟೇ ಹೆಲ್ದಿ ಊಟ ಮಾಡಿ, ವೀಕೆಂಡ್ ನಲ್ಲಿ ವಾಕಿಂಗ್ ಮಾಡಿ, ಬೆಳಗ್ಗೆ ಒಂದು ಅರ್ಧ ಗಂಟೆ ಜಿಮ್ಮೇ ಮಾಡಿ ಬಂದಿರಿ, ಆದ್ರೂ DVT ನಿಮ್ಮನ್ನ ಬಲಿ ಪಡೆಯೋ ರಿಸ್ಕ್ ನಲವತ್ತೆಂಟು ಪರ್ಸೆಂಟ್ ರೈಸ್ ಆಗುತ್ತೆ. ಅಂದ್ರೆ ನೀವು ಮಾಡೋ ಆ ಒಂದು ಗಂಟೆ ವ್ಯಾಯಾಮವನ್ನ ನೀವು ಕೂರೋ ಆ ಹತ್ತು ಗಂಟೆ ವಿನಾಶ ಮಾಡ್ಬಿಡುತ್ತೆ. ಅದಕ್ಕೆ ಹೇಳೋದು sitting is the new smoking ಅಂತ. ಅಂದ್ರೆ ನೀವು ಒಂದು ಧೂಮಪಾನ ಮಾಡಿದ್ರೆ ಎಷ್ಟು ಡ್ಯಾಮೇಜ್ ಆಗುತ್ತೋ, ಒಂದು ಗಂಟೆ ಕದಲ್ದೆ ಕೂರೋದ್ರಿಂದಲೂ ಅಷ್ಟೇ ಡ್ಯಾಮೇಜ್ ಆಗುತ್ತೆ ಅಂತ. ಹಾಗಂತ ಕೂರೋದ್ ಬದಲು ನಿಂತ್ಕೊಂಡ್ಬಿಡ್ತೀನಿ, ನಿಂತ್ಕೊಂಡ್ ಕೂಡಲೇ ಸರಿ ಆಗತ್ತಾ? ಇಲ್ಲ, ಬರೀ ನಿಂತ್ಕೊಂಡ್ರೂ ಡ್ಯಾಮೇಜ್. ಈ ವರದಿಲಿ ನಿಮ್ಗೆ ಫುಲ್ ಅರ್ಥ ಆಗುತ್ತೆ ಇದು ಏನು ಅಂತ ಹೇಳಿ. ಈ ಪ್ರಾಬ್ಲಮ್ ಎಷ್ಟು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದೆ ಅಂತ ಹೇಳಿದ್ರೆ, ಇದಕ್ಕಾಗಿ ಮೆಡಿಕಲ್ ಲೋಕದಲ್ಲಿ ಈಗ ಒಂದು ಹೊಸ ಹೆಸರೇ ಹುಟ್ಕೊಂಡಿದೆ, ಅದೇ ಈ ಥ್ರಾಂಬೋಸಿಸ್ ಅಂತ, ಎಲೆಕ್ಟ್ರಾನಿಕ್ ಥ್ರಾಂಬೋಸಿಸ್ ಅಂತ. ಇದು ಹೆಚ್ಚಾಗಿ ಗೇಮರ್ಸ್ ಮತ್ತು ಟೆಕ್ಕಿಗಳಿಗೆ ಬರ್ತಿರೋದ್ರಿಂದ ಈ ಹೆಸರು ಇಟ್ಟಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಸ್ಕ್ರೀನ್ ಮುಂದೆ ಕಣ್ಣು ಬಿಟ್ಕೊಂಡು ಕೂತಿರ್ತೀವಲ್ವಾ, ನಮ್ಮ ಕಣ್ಣು ಕೆಲಸ ಮಾಡುತ್ತೆ, ಕೈ ಬೆರಳು ಕೆಲಸ ಮಾಡುತ್ತೆ, ಆದ್ರೆ ಸೊಂಟದ ಕೆಳಗಿನ ಭಾಗ ಪೂರ್ತಿ ಡೆಡ್ ಆಗಿರುತ್ತೆ. ಇದು ಮೆಡಿಕಲ್ ಲಿಟ್ರೇಚರ್ ನಲ್ಲಿ ಈಗ ಅಫಿಷಿಯಲ್ ಆಗಿ ರಿಪೋರ್ಟ್ ಆಗ್ತಾ ಇದೆ. ಇದಕ್ಕೊಂದು ಬೆಚ್ಚಿ ಬೀಳಿಸೋ ಉದಾಹರಣೆ ನೋಡಿ.
ಒಬ್ಬ ಇಪ್ಪತ್ತು ವರ್ಷದ ಹುಡುಗ ಬರೋಬ್ಬರಿ ಎಂಬತ್ತು ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ಗೇಮ್ ಆಡ್ತಾ ಇದ್ದ. ಊಟ ತಿಂಡಿ ಎಲ್ಲ ಕಂಪ್ಯೂಟರ್ ಮುಂದೆನೆ. ಕಡೆಗೇನಾಯ್ತು, ಅವನ ಶ್ವಾಸಕೋಶ ಬ್ಲಾಕ್ ಆಗಿ ಸ್ಪಾಟ್ನಲ್ಲೇ ಪ್ರಾಣ ಹೋಯ್ತು. ಇದು ಅಮೆರಿಕ ಅಥವಾ ಚೀನಾ ಕತೆ ಮಾತ್ರ ಅಲ್ಲ, ಈಗ ನಮ್ಮ ಬೆಂಗಳೂರಿನ ರಿಯಾಲಿಟಿ ಕೂಡ ಹೌದು. ಇದು Bengaluru ಲ್ಲಿ D V T ಹಾವಳಿ. Bengaluru Silicon City I T hub. ಆದರೆ ಹೆಲ್ತ್ ವಿಚಾರಕ್ಕೆ ಬಂದರೆ ನಾವೀಗ ಸಿಟ್ಟಿಂಗ್ ಕ್ಯಾಪಿಟಲ್ ಆಗ್ತಾ ಇದ್ದೀವಿ. ಒಬ್ಬ ಸಾಮಾನ್ಯ ಬೆಂಗಳೂರಿಗನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಲೆಕ್ಕ ಹಾಕೋಣ ಬನ್ನಿ. ಬೆಳಗ್ಗೆ ಏಳೋದು, ರೆಡಿ ಆಗೋದು, ಕ್ಯಾಬ್ ಅಥವಾ ಸ್ವಂತ ಕಾರ್ ಅಥವಾ ಬೈಕಲ್ಲಿ ಹೋಗೋದು. ನಮ್ಮ ಟ್ರಾಫಿಕ್ ಬಗ್ಗೆ ಪ್ರಪಂಚಕ್ಕೆ ಗೊತ್ತು. ಸಿಲ್ಕ್ ಬೋರ್ಡ್ ಅಥವಾ ಔಟರ್ ರಿಂಗ್ ರೋಡ್ನಲ್ಲಿ ಮಿನಿಮಮ್ ಅಂದರೂ ಕೂಡ ಒಂದೂವರೆಯಿಂದ ಎರಡು ಗಂಟೆ ಟ್ರಾಫಿಕ್ನಲ್ಲಿ ಕೂರೋದು. ಆಫೀಸಿಗೆ ಹೋದರೆ ಎಗೇನಲ್ಲಿ ಡೆಸ್ಕ್ ವರ್ಕ್, ಲಾಗಿನ್ ಆದರೆ ಲಾಗೌಟ್ ಆಗೋವರೆಗೂ ಕುರ್ಚಿನೇ ಗಮ್. ಅಲ್ಲಿ ಒಂಬತ್ತು ಗಂಟೆ ಹೋಯಿತು. ಸರಿ, ಸುಸ್ತಾಗಿ ಮನೆಗೆ ಬರ್ತೀರಾ. ರಿಲ್ಯಾಕ್ಸ್ ಆಗೋಕೆ ಏನು ಮಾಡ್ತೀರಿ? ವಾಕಿಂಗ್ ಹೋಗ್ತೀರಾ? ಇಲ್ಲ. ಮತ್ತೆ ಸೋಫಾ ಮೇಲೆ ಕೂತ್ಕೊಂಡ್ಬಿಟ್ರೆ, ಕೈಗೊಂದು ಮೊಬೈಲ್ ಬಂದುಬಿಟ್ರೆ, ಅಥವಾ ಟಿ ವಿಲಿ ಏನಾದರೂ ಸೀರೀಸ್ ಹಾಕೊಂಡ್ಬಿಟ್ರೆ ಮುಗಿದ ಕತೆ. ಇನ್ನು ರಾತ್ರಿ ಕಣ್ಣಿಗೆ ನಿದ್ದೆ ಹತ್ತಕ್ಕೆ ಶುರು ಆಗಬೇಕು. ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಡಮಾರ್. ರಾತ್ರಿ ಹನ್ನೊಂದು, ಹನ್ನೆರಡು, ಒಂದು ಗಂಟೆನೂ ಆಗ್ಬೋದು, ಕೆಲವ್ರದ್ದು ಎರಡು ಗಂಟೆನೂ ಆಗ್ಬೋದು. ಟೋಟಲ್ ಎಷ್ಟಾಯಿತು ಅಲ್ಲಿಗೆ? ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬರೋಬ್ಬರಿ ಹದಿನಾಲ್ಕು ಹದಿನೈದು ಗಂಟೆ ಕೂತೇ ಕಳೆದಂಗಾಯಿತು. ನಿಮ್ಮ ಕಾಲುಗಳು ಫೋಲ್ಡ್ ಆಗಿಯೇ ಇರ್ತವೆ. ಇದನ್ನು ಎಕನಾಮಿಕ್ ಕ್ಲಾಸ್ ಸಿಂಡ್ರೋಮ್ ಅಂತ ಇದ್ರು. ಯಾಕಂದರೆ ಫ್ಲೈಟ್ನಲ್ಲಿ ಎಕಾನಮಿಕ್ ಕ್ಲಾಸ್ನಲ್ಲಿ ಜಾಗ ಚಿಕ್ಕದಿರುತ್ತೆ, ಕಾಲು ನೀಡೋಕ್ಕಾಗಲ್ಲ ಅಂತ ಅಲ್ಲಿ ಕಾಯಿಲೆ ಬರ್ತಾಯಿತ್ತು ತುಂಬ ಟ್ರಾವೆಲ್ ಮಾಡೋರಿಗೆ. ಆದರೆ ಈಗ ಫ್ಲೈಟ್ ಹತ್ತೋದು ಬೇಕಿಲ್ಲ, ನಿಮ್ಮ ಆಫೀಸ್ ಚೇರೇ ಸಾಕು. ಈಗ ಇದನ್ನು ಆಫೀಸ್ ಚೇರ್ ಸಿಂಡ್ರೋಮ್ ಅಂತಲೇ ಕರೀತಾ ಇದ್ದಾರೆ. ಬರೀ I T ಉದ್ಯೋಗಿಗಳಿಗೆ ಮಾತ್ರ ಅಲ್ಲ, ಇತ್ತೀಚೆಗೆ ಆಪರೇಷನ್ ಆದವರು ಮತ್ತು ಬಾಣಂತಿಯರಿಗೆ, ಅಂದರೆ ಪೋಸ್ಟ್ ಡೆಲಿವರಿ ಈ ರಿಸ್ಕ್ ಜಾಸ್ತಿ ಇರುತ್ತೆ. ಯಾಕಂದರೆ ಅವರು ಹೆಚ್ಚು ಓಡಾಡಲ್ಲ. ರಕ್ತ ಹೆಪ್ಪುಗಟ್ಟೋದು ಹೇಗೆ? ಅಸಲಿಗೆ ಏನಿದು D V T? ಕೂತಿದ್ರೆ ಪ್ರಾಣ ಹೋಗೋದು ಹೇಗೆ? ಸಿಂಪಲ್ ವಿಜ್ಞಾನದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನಿಮ್ಮ ಕಾಲಿನ ಮೀನ ಖಂಡ ಇದೆಯಲ್ಲ, ಅಥವಾ ಕಾಫ್ ಮಸಲ್ಸ್, ಅದನ್ನು ಡಾಕ್ಟರ್ಗಳು ಸೆಕೆಂಡ್ ಹಾರ್ಟ್ ಅಥವಾ ಎರಡನೇ ಹೃದಯ ಅಂತ ಕರೀತಾರೆ. ಯಾಕೆ ನೋಡಿ, ಎದೆಯಲ್ಲಿರೋ ಹಾರ್ಟ್ ರಕ್ತನ ಪಂಪ್ ಮಾಡಿ ಕೆಳಗೆ ಕಳಿಸುತ್ತೆ. ಆದರೆ ಕಾಲಿಂದ ಆ ರಕ್ತ ವಾಪಸ್ ಮೇಲೆ ಹೃದಯಕ್ಕೆ ಹೋಗಬೇಕಲ್ಲ, ಅದು ಹೇಗೆ ಹೋಗುತ್ತೆ? ಯೂಸ್ ಆಗಿರೋ ಆಕ್ಸಿಜನ್ ಎಲ್ಲ ಖಾಲಿಯಾಗಿರೋ ರಕ್ತ ವಾಪಸ್ ಹೋಗಬೇಕಲ್ಲ, ಆಕ್ಸಿಜನ್ ತುಂಬಿಸ್ಕೊಂಬರಕ್ಕೆ ಹೋಗಬೇಕಲ್ಲ ಹಾರ್ಟ್ಗೆ ವಾಪಸ್ಸು. ಹೇಗೆ ಹೋಗುತ್ತೆ ಮೇಲಕ್ಕೆ? ಗುರುತ್ವಾಕರ್ಷಣೆ ಕೆಳಗೆ ಇಳಿತಿರುತ್ತೆ, ಅದಕ್ಕೆ ವಿರುದ್ಧವಾಗಿ ಮೇಲಕ್ಕೆ ಹೆಂಗೆ ಹೋಗುತ್ತೆ? ಅದಕ್ಕೆ ಪಂಪ್ ಬೇಕಲ್ಲ ಒಂದು. ಆ ಪಂಪ್ ಕೆಲಸ ಮಾಡೋದೇ ನಮ್ಮ ಕಾಲಿನ ಸ್ನಾಯುಗಳು. ನಾವು ನಡೆದಾಗ, ಓಡಾಡಿದಾಗ ಈ ಸ್ನಾಯುಗಳು ಕುಗ್ಗಿ ಹಿಗ್ಗಿ ಕುಗ್ಗಿ ಹಿಗ್ಗಿ ರಕ್ತವನ್ನು ಮೇಲಕ್ಕೆ ಒತ್ತುತ್ತವೆ, ಪಂಪ್ ಮಾಡ್ತವೆ. ಈ ರಕ್ತನಾಳಗಳನ್ನು ಒತ್ತುತ್ತವೆ. ಅವು ಒತ್ತಿದಾಗ ಕಂಪ್ರೆಸ್ ಆಗಿ ಬ್ಲಡ್ ಮೇಲಕ್ಕೆ ಪುಷ್ ಆಗುತ್ತೆ. ಒಳಗಡೆ ವಾಲ್ವ್ಸ್ ಇರುತ್ತೆ, ರಕ್ತನಾಳದಲ್ಲಿ ವಾಲ್ವ್ಸ್ ಇರುತ್ತೆ. ಅದು ಯಾವಾಗಲೂ ಕೂಡ ರಕ್ತ ಮೇಲ್ ತಳ್ಳಿ ಮೇಲ್ ತಳ್ಳಿ ಕ್ಲೋಸ್ ಆಗುತ್ತೆ.
ಸೊ ಕೆಳಗಿನ ಲೆಗ್ಸಲ್ಲಿರೋ ಮಾಂಸಖಂಡಗಳು ನಡೆದಾಗ ಪುಷ್ ಮಾಡಿದಾಗ ಈ ಬ್ಲಡ್ ಮೇಲಕ್ಕೇನು ಹೋಗುತ್ತೆ, ಕೆಳಕ್ಕೆ ಬರ್ದಿದ್ದಂಗೆ ರಕ್ತನಾಳಗಳಲ್ಲಿರೋ ವಾಲ್ವ್ಸ್ ಅದನ್ನು ತಡೆಯುತ್ತೆ. ಆದರೆ ನೀವು ಯಾವಾಗ ನಾಲ್ಕು ಗಂಟೆ ಆರು ಗಂಟೆ ಕದಲದೆ ಕೂತ್ಕೊಳ್ತೀರೋ ಆಗ ಈ ಪಂಪ್ ಸ್ವಿಚ್ ಆಫ್ ಆಗುತ್ತೆ. ಆಗ ರಕ್ತ ಏನಾಗುತ್ತೆ? ಓಕೆ, ರಕ್ತನಾಳಗಳಲ್ಲಿರೋ ವಾಲ್ವ್ಸ್ ಮೇಲಕ್ಕೆ ಕಳಿಸ್ತಾನೇ ಇರಬೇಕು, ಅವುಗಳ ಕೆಲಸ ಅದು. ಆದರೆ ಅವು ಕೈ ಚೆಲ್ತಾವೆ ಕೆಲವೊಂದು ಸಲ, ಅಯ್ಯೋ ನಮ್ಮ ಕೈಲಾಗಲ್ಲ, ಇವನಿಂದ ಏನೂ ಹೆಲ್ಪ್ ಸಿಗ್ತಾ ಇಲ್ಲ ಅಂಥೇಳಿ. ಆಗ ಅವು ಕೊಲ್ಯಾಪ್ಸ್ ಆಗ್ಬೋದು. ಇದು ಹೊರಗಿನ ನಾಳಗಳಲ್ಲಾದಾಗ, ಚರ್ಮದ ಕೆಳಗಡೆನೇ ರಕ್ತನಾಳಗಳೆಲ್ಲ ಕಾಣಿಸ್ತಾವಲ್ಲ ಇಲ್ಲೆಲ್ಲ, ಅದೇ ಥರ ಕಾಲಲ್ಲೂ ಇರ್ತಾವಲ್ಲ, ಅವೆಲ್ಲ ಸೂಪರ್ಫಿಷಿಯಲ್ ವೇನ್ಸ್. ಅವುಗಳಲ್ಲಾದಾಗ ವೆರಿಕೋಸ್ ವೇನ್ ಅಂತ ಹೇಳ್ತಾರೆ ಅದಕ್ಕೆ. ಅದು ಅಷ್ಟೊಂದು ಮಾರಣಾಂತಿಕ ಅಲ್ಲ. ಆದರೆ ಒಳಗಡೆ ಡೀಪ್ ವೇನ್ ಅಂತಿರುತ್ತೆ, ಗಮನದಲ್ಲಿರಲಿ. ಇಲ್ಲೆಲ್ಲ ಕಾಣುತ್ತಲ್ಲ ಮೇಲೆ ವೇನ್ಸ್ ಎಲ್ಲ, ಕಾಲಲ್ಲೂ ಕೂಡ ಹಾಗಿದಾವಲ್ಲ ಎಲ್ಲ. ಅಷ್ಟೊಂದು ಕಂಡ್ರೂ ಕೂಡ ಹಾರ್ಟ್ಗೆ ಬ್ಲಡ್ಡನ್ನು ರಿಟರ್ನ್ ಮಾಡೋ ಕೆಲಸದಲ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ಅವು ಕೆಲಸ ಮಾಡೋದು. ನೈಂಟಿ ಪರ್ಸೆಂಟ್ ಕೆಲಸ ಮಾಡೋದು ಒಳಗಡೆ ಇರುತ್ತೆ. ಡೀಪ್ ವೇನ್ ಅಂತ ಹೇಳ್ತಾರೆ ಅದಕ್ಕೆ. ಒಳಗಡೆ ಇರುತ್ತೆ, ಮಾಂಸಖಂಡ ಮತ್ತು ಮೂಳೆಗಳ ನಡುವೆ ಸೇಫಾಗಿ ಒಳಗಡೆ ಇರುತ್ತೆ. ನೈಂಟಿ ಪರ್ಸೆಂಟ್ ಕೆಲಸ ಮಾಡುತ್ತೆ ಅದು. ಅದಕ್ಕೆ ವೆರಿಕೋಸ್ ವೇನೆಲ್ಲ ಬರೋದಿಲ್ಲ, ಯಾಕಂದರೆ ಅದು ವೆಲ್ ಸಪೋರ್ಟೆಡ್, ಅದು ಚೆನ್ನಾಗಿ ಸಪೋರ್ಟ್ ಇರುತ್ತೆ ಅದಕ್ಕೆ. ಈ ಮಾಂಸಖಂಡ, ಕಾಲ್ಫ್ ಮಸಲ್ಸ್, ಮೂಳೆ ಎಲ್ಲ ಒಳಗಡೆ ಸಪೋರ್ಟ್ ಇರುತ್ತೆ ಅದಕ್ಕೆ. ಆದರೆ ನಮ್ಮದೇ ತಪ್ಪಿನಿಂದ ನಾವು ಕೂತಲ್ಲೇ ಕೂತು ಸೆಕೆಂಡ್ ಹಾರ್ಟ್ ಕಾಲಲ್ಲಿರೋ ಮಸಲ್ಸ್ ಎಲ್ಲ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ, ಅವು ಸರಿಯಾಗಿ ಅವು ಪ್ರೆಷರ್ ಕೊಟ್ಟು ರಕ್ತ ಮೇಲ್ ಪಂಪ್ ಮಾಡೋಕ್ಕೆ ಹೆಲ್ಪೇ ಮಾಡಿಲ್ಲ ಅಂದರೆ ಡೀಪ್ ವೇನ್ಗಳಿಗೆ ರಕ್ತ ಅಲ್ಲೇ ನಿಂತು ನಿಂತು ಪಾಚಿ ಕಟ್ಟೋ ಥರ, ನಿಂತ ನೀರು ಹೆಂಗೆ ಪಾಚಿ ಕಟ್ಟುತ್ತೋ ಹಾಗೆ ರಕ್ತ ಕೆಳಗೆ ನಿಂತು ನಿಂತು ಅಲ್ಲೇ ಗಟ್ಟಿಯಾಗಿ ಜೆಲ್ಲಿ ಅಥವಾ ಮೊಸರಿನ ಥರ ಆಗುತ್ತೆ. ಇದನ್ನು Blood Clot ಅಥವಾ DVT ಅನ್ನೋದು, Deep Vein Thrombosis ಅಂತ. ಓಕೆ, ರಕ್ತ ಚೂರು ದಪ್ಪಗಾಗೋದಲ್ಲ, ಹಾಲು ಮೊಸರಾಗೋದಷ್ಟೇ ಅಲ್ವಾ, ಏನಿದೆ ಅಪಾಯ ಅಂತ ನೀವು ಕೇಳ್ಬೋದು. ಹೇಳಿದ್ವಲ್ಲ ನಿಮಗೆ, ಇದು ಹೃದಯಾಘಾತಕ್ಕಿಂತಲೂ ಡೇಂಜರಸ್ ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮಗೆ. ಫುಲ್ ಅರ್ಥ ಆಗುತ್ತೆ ನಿಮಗೆ, ಚೆನ್ನಾಗಿ ನಾವು ನಿಮಗೆ ಬಿಡಿಸಿ ಬಿಡಿಸಿ ತೋರಿಸ್ತಾ ಹೋಗ್ತೀವಿ. ಅಸಲಿ ಆಟ ಅಲ್ಲಿಂದ ಶುರುವಾಗುತ್ತೆ. ನೀವು ಯಾವಾಗ ಸಡನ್ನಾಗಿ ಎದ್ದು ನಡೀತೀರೋ ಆ ರಕ್ತದ ಗಡ್ಡೆ ಅಥವಾ ಕ್ಲಾಟ್ ರಕ್ತನಾಳದ ಮೂಲಕ ಸರ್ರನೆ ಮೇಲಕ್ಕೆ ಹೋಗಿ ನೇರವಾಗಿ ನಿಮ್ಮ ಶ್ವಾಸಕೋಶದ ಬಾಗಿಲನ್ನು ಬಂದ್ ಮಾಡಿಬಿಡ್ಬೋದು. ಇದನ್ನು ಪಲ್ಮನರಿ ಎಂಬೋಲಿಸಮ್ ಅಂತಾರೆ. ಸಿಂಪಲ್, ಅರ್ಥ ಆಗಿದೆ ಇನ್ನೊಂದ್ಸಲ ಹೇಳ್ತೀವಿ ಕೇಳಿ. ವೇನ್ಸ್, ಅದರಲ್ಲಿ ಸೂಪರ್ಫಿಷಿಯಲ್ ವೇನ್ಸ್ ಮತ್ತು ಡೀಪ್ ವೇನ್ಸ್, ಅವುಗಳ ಕೆಲಸ ಆಲ್ರೆಡಿ ಯೂಸ್ ಆಗಿರೋ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಂದ ಹಾರ್ಟಿಗೆ ತಗೊಂಡು ಹೋಗೋದು ಅಲ್ವಾ. ಹಾರ್ಟಿಗೆ ತಗೊಂಡು ಹೋಗೋದು ಅಂತ ಹೇಳಿದ್ರೆ ಹಾರ್ಟಲ್ಲಿ ಆಕ್ಸಿಜನ್ ಮಿಕ್ಸ್ ಆಗುತ್ತಾ? ಇಲ್ಲ. ಆಕ್ಸಿಜನ್ ಆಗೋದು ಎಲ್ಲಿ ಮಿಕ್ಸು ರಕ್ತಕ್ಕೆ? ಲಂಗ್ಸ್ನಲ್ಲಿ. ಸೊ ದೇಹದ ಎಲ್ಲ ಭಾಗಗಳಿಂದ ರಕ್ತ ಬಂದು ಲಂಗ್ಸ್ ಹತ್ರ ಬಂದು ಅಲ್ಲಿ ಆಕ್ಸಿಜನ್ ಮಿಕ್ಸ್ ಆಗಿ ಆಮೇಲೆ ಪಲ್ಮನರಿ ವೇನ್ಸ್ ಮೂಲಕ ಈ ಕಡೆಯಿಂದ ಎರಡು, ಈ ಕಡೆಯಿಂದ ಎರಡು ಬಂದು ಹಾರ್ಟಿಗೆ ಕನೆಕ್ಟ್ ಆಗ್ತವೆ ಅಲ್ವಾ, ಪಲ್ಮನರಿ ವೇನ್ಸ್ ಮೂಲಕ. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಇಡೀ ದೇಹದಲ್ಲಿ ಎಲ್ಲ ವೇನ್ಸ್ ಯೂಸ್ ಆಗಿ ಆಕ್ಸಿಜನ್ ಖಾಲಿಯಾಗಿರೋ ರಕ್ತವನ್ನು ಹಾರ್ಟಿಗೆ ತಗೊಂಡೋಗ್ತವೆ. ಆದರೆ ಈ ಪಲ್ಮನರಿ ವೇನ್ಸ್ ಮಾತ್ರ ಆಕ್ಸಿಜನ್ ರಿಫಿಲ್ ಆಗಿರೋ ರಕ್ತವನ್ನು ಹಾರ್ಟಿಗೆ ತಗೊಂಡೋಗ್ತವೆ. ಸೊ ಕ್ಲಾಟ್ ಆದಾಗ ಏನಾಗುತ್ತೆ, ಕೈಗಳು ಯಾವಾಗಲೂ ಕೂಡ ಮೇಲಿರ್ತವೆ, ಆ್ಯಕ್ಟಿವಿಟಿ ಏನಾರು ಮಾಡ್ತಾ ಇರ್ತೀವಿ, ಹಿಂಗಾರು ಇಟ್ಕೊಂಡಿರ್ತೀವಿ, ಇಲ್ಲೆಲ್ಲ ಕ್ಲಾಟ್ ಕಮ್ಮಿ ಚಾನ್ಸಸ್ಸು. ಆದರೆ ಲೆಗ್ ಯಾವಾಗಲೂ ಕೆಳಗಿರ್ತಾವಲ್ಲ, ಗ್ರಾವಿಟಿ ವಿರುದ್ಧ ಕೆಲಸ ಮಾಡಿ ಪಂಪ್ ಮಾಡಬೇಕಲ್ಲ ಅದು ಯೂಸ್ ಆಗಿರೋ ರಕ್ತವನ್ನು, ಆಕ್ಸಿಜನ್ ಖಾಲಿ ಆಗಿರೋ ರಕ್ತವನ್ನು. ಅಲ್ಲಿ ನಾವು ಇನ್ಯಾಕ್ಟಿವ್ ಆಗಿದ್ದಾಗ ಹೆಪ್ಪುಕಟ್ಟುತ್ತೆ ಅಂತ ಹೇಳಿದ್ವಲ್ಲ, ಅದು ಲಂಗ್ಸ್ ಹತ್ರ ಬಂದು ಲಂಗ್ಸಿಂದ ಹಾರ್ಟ್ಗೆ ಆಕ್ಸಿಜನ್ ಫುಲ್ ಆಗಿರೋ ರಿಫಿಲ್ ಆಗಿರೋ ರಕ್ತವನ್ನು ತಗೊಂಡು ಹೋಗುವಂಥ ಪಲ್ಮನರಿ ವೇನ್ಸ್ ಏನಿದ್ದಾವೆ ಅದರೊಳಗೆ ನುಕ್ಕೊಂಡ್ಬಿಡ್ತಾವೆ. ಆಮೇಲೆ ಅವು ಬಾಡಿಗೆ ಗೊತ್ತಿಲ್ಲ ಇದರಲ್ಲಿ ರಕ್ತ ಹೆಪ್ಪುಗಟ್ಟಿರೋದು ಬಂದಿದೆ ಅಂಥೇಳಿ. ಅದೊಂದು ಪ್ಲಂಬಿಂಗ್ ಸಿಸ್ಟಮ್ ಥರ ಅದು ಅದು ಏನು ಮಾಡಬೇಕು ಆ ಕೆಲಸ ಮಾಡ್ತಿರುತ್ತೆ. ಬಟ್ ಇದು ಅಲ್ಲಿ ಹೋದಾಗ ಏನಾಗುತ್ತೆ ಗೊತ್ತಾ, ಕಟ್ಕೊಂಡ್ಬಿಡತ್ತೆ. ಏನಾಗುತ್ತೆ ಹೇಳಿ ಈಗ, ಪಲ್ಮನರಿ ಎಂಬಲಿಸಮ್ ಆಗುತ್ತೆ. ದೇಹಕ್ಕೆ ಆಕ್ಸಿಜನ್ ಸಪ್ಲೈ ಬ್ಲಾಕ್ ಆಗ್ಬೋದು ಪಲ್ಮನರಿ ವೇನ್ಸ್ ಬ್ಲಾಕ್ ಆದಾಗ. ಆವಾಗ ದೇಹಕ್ಕೆ ಆಕ್ಸಿಜನ್ನೇ ಸಿಗದೆ ಹೃದಯ ಕೆಲಸ ಮಾಡೋದೇ ನಿಂತು ಹೋಗ್ಬೋದು, ಇಡೀ ದೇಹ ಕೆಲಸ ಮಾಡೋದು ನಿಂತು ಹೋಗ್ಬೋದು. ಅಥವಾ ಗ್ರಹಚಾರಕ್ಕೆ ಸಣ್ಣ ಸಣ್ಣ ಪುಟ್ಟ ಈ ಕ್ಲಾಟ್ಸ್ ಇದ್ದು ಅವು ಬ್ಲಾಕ್ ಮಾಡಲಿಲ್ಲ, ಪಾಸಾಗಿ ಮುಂದಕ್ಕೆ ಹೋಯಿತು ಅಂತ ಹೇಳಿದ್ರೆ ಆರಾಮ, ದೊಡ್ಡದೇನೋ ಬಂದು ಕಟ್ಕೊಂಡಿಲ್ಲ, ನಿಂತೇ ಹೋಗಿಲ್ಲ, ಸಣ್ಣ ಸಣ್ಣ ಪೀಸಸ್ ಇದೆ, ಅದು ಪಾಸಾಗಿ ಮುಂದಕ್ಕೆ ಹೋಗ್ಬಿಡ್ತು ಅಂತ ಅಂದ್ಕೊಳ್ಳಿ. ಪಲ್ಮನರಿ ವೇನ್ಸ್ನ ಬ್ಲಾಕ್ ಮಾಡಲಿಲ್ಲ, ಸ್ವಲ್ಪ ಅಡಚಣೆ ಮಾಡಿ ನುಕ್ಕೊಂಡು ಹೋಗಿ ಹಾರ್ಟಿಗೆ ತಲುಪಿಬಿಡ್ತು ಅಂತ ತಿಳ್ಕೊಳ್ಳಿ. ಆಮೇಲೆ ಏನಾಗುತ್ತೆ ಗೊತ್ತಾ, ಹಾರ್ಟ್ ಪ್ರಕಾರ ಅದು ಆಕ್ಸಿಜನ್ ಈಗ ರಿಫಿಲ್ ಆಗಿರೋ ಬ್ಲಡ್ ಅದೇನು ಮಾಡುತ್ತೆ, ಹಾರ್ಟು ಇಡೀ ದೇಹಕ್ಕೆ ಅದನ್ನು ಶೂಟ್ ಮಾಡುತ್ತೆ. ಆ ಟೈಮ್ನಲ್ಲಿ ಕಾಲಿಗೆ ಕೈಗೆ ಮಾತ್ರ ಕಳಿಸಲ್ಲ, ಅದು ಬ್ರೈನ್ಗೂ ಕಳಿಸುತ್ತೆ. ಅದು ಬ್ರೈನ್ಗೂ ಹೋಗುತ್ತೆ ಅದು ಸೀದಾ ಕ್ಲಾಟ್ಸು. ಬ್ರೈನ್ನಲ್ಲಿ ಎಂತೆಂಥ ಸೂಕ್ಷ್ಮ ವ್ಯವಸ್ಥೆ ಇದೆ ನಿಮಗೆ ಗೊತ್ತಿದೆ. ಬ್ರೈನಿಗೆ ಹೋದಾಗ ಸಣ್ಣ ಸಣ್ಣ ಕ್ಲಾಟ್ ಏನಾದರೂ ಅಲ್ಲಿ ತಲುಪಿ ಅಲ್ಲೇನಾದ್ರು ಕ್ಲಾಟ್ ಆಯಿತು ಅಂತ ಹೇಳಿದ್ರೆ ಬ್ರೈನ್ನಲ್ಲಿ ಸ್ಟ್ರೋಕ್ ಆಗಿ ಜೀವ ಹೋಗ್ಬೋದು, ಬದುಕುಳಿದ್ರೂ ಕೂಡ ಕೋಮಾಗಿ ಹೋಗ್ಬೋದು ವ್ಯಕ್ತಿ, ಮೆಮೊರಿ ಕಳ್ಕೊಬೋದು, ಪ್ಯಾರಾಲಿಸಿಸ್ ಆಗ್ಬೋದು, ಅರ್ಧ ಬಾಡಿಯ ಸ್ವಾಧೀನ ಹೋಗ್ಬೋದು, ದೃಷ್ಟಿ ಹೋಗ್ಬೋದು, ಮೆಮೊರಿ ಹೋಗ್ಬೋದು, ಬಾಯಿ ಹೋಗ್ಬೋದು, ಈ ಥರದ್ದೆಲ್ಲ ಪಾಸಿಬಿಲಿಟಿ ಇರುತ್ತೆ. ಅಪಾಯಕಾರಿ, ಉಸಿರಾಡೋಕ್ಕೂ ಟೈಮ್ ಸಿಗೋದಿಲ್ಲ. ಎಷ್ಟೋ ಕೇಸಲ್ಲಿ ಟೈಮೇ ಇರಲ್ಲ, ಎದೆ ನೋವು, ಉಸಿರಾಟ ಬಂದು ಕೆಲವೇ ನಿಮಿಷಗಳಲ್ಲಿ ಸಾವು, ಈ ಥರ ಆಗ್ಬಿಡುತ್ತೆ.
ಅಷ್ಟೊಂದು ಅಪಾಯಕಾರಿ ಇದು. ಡೇಟಾ ಪ್ರಕಾರ ಪಲ್ಮನರಿ ಎಂಬಲಿಸಮ್ ಆದವರಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜನ ಆಸ್ಪತ್ರೆಗೆ ಹೋಗೋ ಮುಂಚೆನೇ ಪ್ರಾಣ ಬಿಡ್ತಾರೆ. ಭಾರತದಲ್ಲಿ ಈಗ ಬದಲಾಗ್ತಿರೋ ಲೈಫ್ ಸ್ಟೈಲ್ನಿಂದ ಇದು ಪ್ರತಿ ಮನೆಯ ಸಮಸ್ಯೆ ಆಗ್ತಾ ಇದೆ. ಹಿಂದೆಲ್ಲ ಅರವತ್ತು ದಾಟ್ದವ್ರಿಗೆ ಬರ್ತಾ ಇತ್ತು, ಆದರೆ ಈಗ ಇಪ್ಪತ್ತೈದರಿಂದ ನಲವತ್ತು ವರ್ಷದ ಯುವಕರಲ್ಲಿ, I T ಉದ್ಯೋಗಿಗಳಲ್ಲಿ ಇದು ಹೆಚ್ಚು ಕಾಡ್ಗಿಚ್ಚಿ ಥರ ಹಬ್ತಾ ಇದೆ. ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಪ್ರತಿ ನೂರರಿಂದ ಇನ್ನೂರು ಜನರಲ್ಲಿ ಒಬ್ಬರಿಗೆ ಈ ಸಮಸ್ಯೆ ಬರ್ತಾ ಇದೆ. ನನ್ನ ಮಿತ್ರರು, ನಮ್ಮ ಫ್ರೆಂಡ್, ನಮಗೆ ಬೇಕಾದವರು, ಅವರು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಹೋಗಿದ್ದು, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಗೋಲ್ಡನ್ ಟೈಮಲ್ಲಿ ಹೋಗಿದ್ದಾರೆ ಅವರು ಅಂಥೇಳಿ. ಸ್ವಲ್ಪ ಲೇಟ್ ಆಗಿದ್ರು ಹೇಳೋಕ್ಕಾಗಲ್ಲ ಅಂಥೇಳಿ ಹೇಳಿದ್ರು ಅವರು. ನೀವು ಲಕ್ ನಿಮ್ಮದು ಅಂತ ಹೇಳಿದ್ರು ಅವರಿಗೆ. ಅದೃಷ್ಟ ಅದು. ಆ ರೀತಿ ಆ ಸ್ಟೇಜ್ನಲ್ಲಿದ್ದರೂ ಕೂಡ ನಾವು ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ, ನಾನು ನಾಳೆ ಡಾಕ್ಟರ್ ಹತ್ರ ಹೋಗ್ತೀನಿ ಅಂತ ಹೇಳೋ ಕಾಯಿಲೆ ಅಲ್ವೇ ಅಲ್ಲ ಇದು. It just strikes reality. ಸ್ನೇಹಿತರಲ್ಲಿ ಎರಡು ಆಯಾಮ ಇದೆ. ಒಂದು, ಪ್ರಾಣ ಹೋದರೆ ಏನು ಗತಿ, ಎರಡನೇದು ಬದುಕೊಂಡ್ರೆ ಎಷ್ಟು ಖರ್ಚಾಗುತ್ತೆ ಅಂತ. ಒಂದು ವೇಳೆ ನಿಮಗೆ DVT ಆಗಿ ಲಕ್ಕಿಯಾಗಿ ಬದುಕೊಂಡ್ರೆ Bengaluru ಇನ ಪ್ರೈವೇಟ್ ಹಾಸ್ಪಿಟಲಲ್ಲಿ ಇದರ ಚಿಕಿತ್ಸೆ ಎಷ್ಟಿದೆ ಗೊತ್ತಾ ಕಾಸ್ಟ್? ಒಂದು ದಿನದ I C U charge, I C U charge ಹೇಳ್ತಿರೋದು, ಟೋಟಲ್ ಟ್ರೀಟ್ಮೆಂಟ್ ಅಲ್ಲ, ಹದಿನೈದರಿಂದ ಮೂವತ್ತು ಸಾವಿರ ರೂಪಾಯಿ. ಸರ್ಜರಿ ಅಥವಾ ಥ್ರೋಂಬೋಲಿಸಿಸ್ ಮಾಡಬೇಕು ಅಂದರೆ, ಅದನ್ನು ಹೆಪ್ಪುಗಟ್ಟಿದಂಗೆ ಕರಗಿಸ್ಬೇಕು ಅಂದರೆ ಎರಡು ಮೂರು ದಿನದಲ್ಲಿ ಎರಡರಿಂದ ನಾಲ್ಕು ಲಕ್ಷ ರೂಪಾಯಿವರೆಗೂ ಕೂಡ ಖರ್ಚಾಗ್ಬೋದು. ಅದಾದಮೇಲೆ ತಿಂಗಳಿಗೆ ಸಾವಿರಾರು ರೂಪಾಯಿ ಮಾತ್ರ ನುಂಗಬೇಕಾಗಿ ಬರಬಹುದು. ಈಗ ನಮ್ಮ ಮಿತ್ರರೇ ಹೇಳಿದ್ವಲ್ಲ, ಅವ್ರದ್ದು ಹೆಲ್ತ್ ಇನ್ಶೂರೆನ್ಸ್ ಇತ್ತು, ಅವರಿಗೆ ನಿಯರ್ಲಿ ಟೂ ಲ್ಯಾಕ್ ಖರ್ಚಾಯಿತು ಎರಡೂವರೆ ಮೂರು ದಿನಕ್ಕೇ. ಯಾವ ಹಾಸ್ಪಿಟಲಿಗೆ ಹೋಗ್ತೀರಿ, ಯಾವ ಸ್ಟೇಜಲ್ಲಿ ಅದ್ರ ಮೇಲೆ ಡಿಪೆಂಡ್. ಈ ಥರ ಗಂಭೀರ ಆರೋಗ್ಯ ಸಮಸ್ಯೆಗಳು ಸ್ನೇಹಿತರೆ ಸೇವಿಂಗ್ಸ್ ಖಾಲಿ ಮಾಡಿ ದಿವಾಳಿ ಮಾಡಿಬಿಡ್ತವೆ. ಇದು ಬದುಕುಳಿದು ಟ್ರೀಟ್ಮೆಂಟ್ ತಗೊಳಕ್ಕಾಯಿತು ಅಂತ ಹೇಳಿದ್ರೆ ನಮಗೆ. ಒಂದು ವೇಳೆ ವಿಧಿ ಆಟ ಬೇರೆ ಇದ್ದು, ಆಗಲೇ ಹೇಳಿದ ಹಾಗೆ ಇದು ಯುವಕರನ್ನೇ ಟಾರ್ಗೆಟ್ ಮಾಡ್ತಿರೋದ್ರಿಂದ, ಹಠಾತ್ ಸಾವು ಸಂಭವಿಸ್ತಿರೋದ್ರಿಂದ ಇಲ್ಲೊಂದು ಕಹಿ ಸತ್ಯವನ್ನು ಕೂಡ ಹೇಳಲೇಬೇಕು. ದುಡಿತಾ ಇರೋ ವ್ಯಕ್ತಿ ತೀರ್ಕೊಂಡ್ರೆ ಆಫೀಸಲ್ಲಿ ಅಲ್ಲಿ ಆ ಜಾಗಕ್ಕೆ ಬೇರೆಯವ್ರನ್ನ ಕಂಪನಿಯವ್ರು ತಂದು ಕೂರಿಸ್ಕೊಂತಾರೆ. ಆದರೆ ಮನೆಯಲ್ಲಿ ಮನೆಯವರು ಆ ವ್ಯಕ್ತಿ, ದುಡಿತಾ ಇರೋ ವ್ಯಕ್ತಿ ಮಾಡಿಟ್ಟಿರೋ ಹೋಮ್ ಲೋನ್, ಕಾರ್ ಲೋನ್, ಮಕ್ಕಳ ಸ್ಕೂಲ್ ಫೀಸ್ ಇದನ್ನು ಯಾರು ಕಟ್ತಾರೆ? ಆರ್ಥಿಕವಾಗಿ ಅವರ ಕುಟುಂಬ ಬೀದಿಗೆ ಬರಬಾರ್ದು ಅಂತ ಹೇಳಿದ್ರೆ ಇದು ಸ್ನೇಹಿತರೆ ವಿಡಿಯೋದ ಕಮರ್ಷಿಯಲ್ ಪಾರ್ಟ್. ನಿಮಗೆ ಇನ್ಫಾರ್ಮೇಷನ್ ಕೊಡೋ ಜೊತೆ ಜೊತೆಗೇನೆ ನಿಮ್ಮ ಲೈಫ್ಗೆ ಅಗತ್ಯವಾಗಿರೋ ಒಂದು ಪ್ರಾಡಕ್ಟ್ ಇದು ಟರ್ಮ್ ಇನ್ಶೂರೆನ್ಸ್. ಅದರ ಕಮರ್ಷಿಯಲ್ ಕೊಲ್ಯಾಬೊರೇಷನ್ ಇದು. ಅದನ್ನು ಹೇಳಿಬಿಟ್ಟು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಟರ್ಮ್ ಇನ್ಶೂರೆನ್ಸ್ ಅನ್ನೋದು ಲಕ್ಸುರಿ ಅಲ್ಲ, ಅದು ನೆಸೆಸಿಟಿ. ವಿಶೇಷವಾಗಿ ಮೂವತ್ತರ ಆಸುಪಾಸಿನಲ್ಲಿರೋ ನಮಗೆ ಇದು ಮಸ್ಟ್. ಇದು ಡಿಸ್ಕ್ರಿಪ್ಷನಲ್ಲಿ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿರ್ತೀವಿ ಸ್ನೇಹಿತರೆ. ಜಸ್ಟ್ ನೀವು ತಿಂಗಳಿಗೆ ಐನೂರ ಎಪ್ಪತ್ತೆಂಟು ರೂಪಾಯಿಗೆ ಒಂದು ಕೋಟಿ ರೂಪಾಯಿ ತನಕದ ಕವರೇಜ್ ಇರೋ ಪ್ಲಾನ್ಸ್ ಅನ್ನ ಬೈ ಮಾಡ್ಬೋದು. ಇನ್ನು ಎರಡು ಕೋಟಿ ರೂಪಾಯಿ ಕವರ್ ಬೇಕು ಅಂದ್ರೆ ತಿಂಗಳಿಗೆ ಎಂಟುನೂರ ಎಪ್ಪತ್ತಾರು ರೂಪಾಯಿಂದ ಶುರುವಾಗುತ್ತೆ. ಯಂಗ್ ಏಜ್ನವ್ರಿಗೆ ಕಮ್ಮಿ ಇರುತ್ತೆ, ಏಜ್ ಜಾಸ್ತಿ ಆದಂಗೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ಟಿಲ್ ನಿಮ್ಮ ವೀಕೆಂಡ್ ಪಾರ್ಟಿಗಿಂತ ಜಾಸ್ತಿ ಏನಿಲ್ಲ. ಜೊತೆಗೆ ನಾವು ಕೊಟ್ಟಿರೋ ಲಿಂಕ್ನಲ್ಲಿ ಅವ್ರದ್ದು ಆಕ್ಸಿಸ್ ಮ್ಯಾಕ್ಸ್ನ ಬೆಸ್ಟ್ ಫೀಚರ್ ಏನು ಅಂತ ಹೇಳಿದ್ರೆ, ಅಲ್ಲಿ ಪ್ರಾಣ ಕಳ್ಕೊಂಡ್ರೆ ಮಾತ್ರ ಇಲ್ಲಿ ಪರಿಹಾರ ದುಡ್ಡು ಸಿಗುತ್ತೆ ಅಂತಲ್ಲ, ಅರವತ್ನಾಲ್ಕು ರೋಗಗಳಿಗೆ ಕ್ರಿಟಿಕಲ್ ಇಲ್ನೆಸ್ ಕವರ್ನ ಆಪ್ಷನ್ ಕೂಡ ಇದೆ. ಅದನ್ನು ಕೂಡ ನೀವು ಸೇರಿಸ್ಕೋಬೋದು ನಿಮ್ಮ ಪಾಲಿಸಿಗೆ.
ವ್ಯಕ್ತಿ ಮೃತಪಟ್ಟರೆ ಮಾತ್ರ ಅಲ್ಲ, ಬದುಕಿದ್ದಾಗಲೂ ಅರವತ್ನಾಲ್ಕು ದೊಡ್ಡ ಕಾಯಿಲೆಗಳಲ್ಲಿ ಯಾವುದಾದ್ರೂ ಬಂದರೂ ಕೂಡ ಆಗಲೂ ಕ್ಲೇಮ್ ಮಾಡ್ಕೋಬಹುದು. ಇನ್ನು ಆಕ್ಸಿಸ್ ಮ್ಯಾಕ್ಸ್ ಲೈಫ್ನ death claim paid ratio ninety nine point seven zero percent ಇದೆ, ninety nine point seven zero percent. ಮತ್ತು ಆಕ್ಸಿಸ್ ಮ್ಯಾಕ್ಸ್ ಕೇವಲ ಮೂರು ಗಂಟೆಗಳಲ್ಲಿ ಕ್ಲೇಮ್ ಸೆಟಲ್ ಮಾಡೋ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಫ್ಯಾಮಿಲಿ ಕಷ್ಟದಲ್ಲಿದ್ದಾಗ ದುಡ್ಡು ಅರ್ಜೆಂಟಾಗಿ ಸಿಗೋದು ಕೂಡ ತುಂಬ ಮುಖ್ಯ. ಎಮೋಷನಲ್ ಟ್ರಾಜಿಡಿಯೊಂದಿಗೆ ಫಿನಾನ್ಷಿಯಲ್ ಟ್ರಾಜಿಡಿ ಕೂಡ ಆಗಬಾರ್ದು ಅಂತ ಹೇಳಿದ್ರೆ. ಸೊ ಸ್ನೇಹಿತರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ನಾವು ಅವರ ಲಿಂಕನ್ನು ಕೊಟ್ಟಿರ್ತೀವಿ. ಆಸಕ್ತರು ಮಿಸ್ ಇಲ್ಲದೆ ಚೆಕ್ ಮಾಡಿ. ಈಗ ಜಿ ಎಸ್ ಟಿ ಕೂಡ ಝೀರೋ ಆಗಿದೆ, ಆನ್ಲೈನ್ ಆಫರ್ ಕೂಡ ಇದೆ, ಎಲ್ಲ ಡೀಟೇಲ್ಸ್ ಅಲ್ಲಿದೆ. ಕ್ಲಿಕ್ ಮಾಡೋ ಮೂಲಕ ನೀವು ನಿಮ್ಮ ಫ್ಯಾಮಿಲಿಗೆ ಆರ್ಥಿಕ ಭದ್ರತೆ ಒದಗಿಸಬಹುದು. ದುರದೃಷ್ಟಕರ ಘಟನೆ ಯಾರಿಗಾದ್ರೂ ಆಯಿತು ಅಂತ ಹೇಳಿದ್ರೆ ಫ್ಯಾಮಿಲಿಯವರಿಗೆ ಲಂಸಮ್ ಆಗಿ ಆ ಒಂದು ಕೋಟಿ ಎರಡು ಕೋಟಿ ಸಿಗುತ್ತೆ. ಎಕನಾಮಿಕ್ ಆರ್ಥಿಕ ಭದ್ರತೆ, ಆರ್ಥಿಕ ಭವಿಷ್ಯ ಅವ್ರದ್ದು ಅಟ್ಲೀಸ್ಟ್ ಅದಾದ್ರೂ ಕೂಡ ಸೆಕ್ಯೂರ್ ಆಗಿರುತ್ತೆ. ಆಸಕ್ತರು ಚೆಕ್ ಮಾಡಬಹುದು. ಬಚಾವಾಗೋದು ಹೇಗೆ? ಸರಿ, ಹಾಗಾದ್ರೆ ಭಯಪಟ್ಟು ಕೆಲಸ ಬಿಟ್ಬಿಡ್ಬೇಕಾ? ಖಂಡಿತ ಬೇಡ. ನಮ್ಮ ಕೆಲಸ ನಮಗೆ ಮುಖ್ಯ, ಆದರೆ ಪ್ರಾಣ ಅದಕ್ಕಿಂತ ಮುಖ್ಯ. ಡಿ ವಿ ಟಿಯಿಂದ ತಪ್ಪಿಸ್ಕೊಳ್ಳೋಕೆ ಡಾಕ್ಟರ್ಗಳು ಒಂದು ಗೋಲ್ಡನ್ ರೂಲ್ ಕೊಟ್ಟಿದ್ದಾರೆ, ಅದೇ ಸಿಕ್ಸ್ಟಿ ಸಿಕ್ಸ್ಟಿ ರೂಲ್. ಏನಿದು ಸಿಕ್ಸ್ಟಿ ಸಿಕ್ಸ್ಟಿ ರೂಲ್? ಪ್ರತಿ ಅರವತ್ತು ನಿಮಿಷ ಕೂತ ನಂತರ, ಅಂದರೆ ಒನ್ ಅವರ್ ಆದಮೇಲೆ ಕನಿಷ್ಠ ಅರವತ್ತು ಸೆಕೆಂಡ್ ಎದ್ದು ಓಡಾಡಬೇಕು. ಜಸ್ಟ್ ನಿಮ್ಮ ಸೀಟಿಂದ ಎದ್ದು ವಾಟರ್ ಫಿಲ್ಟರ್ ಹತ್ರ ಹೋಗಿ ನೀರು ಕುಡಿದು ಬನ್ನಿ, ಅಥವಾ ವಾಶ್ರೂಮ್ಗೆ ಹೋಗಿ ಬನ್ನಿ. ಕಿಡ್ನಿನೂ ಹೋಗುತ್ತಲ್ವಾ ಕಟ್ಕೊಂಡು ಕೂತ್ಕೊಂಡಿದ್ರೆ. ಆಫೀಸ್ ಕಾರಿಡಾರ್ನಲ್ಲಿ ಒಂದು ರೌಂಡ್ ಹಾಕಿ, ಅಲ್ಲಿ ಹೋಗ್ಕೊಂಡು ಕೆಲವರು ಇದು ಮಾಡ್ತಾರೆ ಹೊಗೆ ಬಿಡ್ಕೊಂಡು. ಅದಲ್ಲ, ಒಂದು ಹೆಲ್ದಿ ವಾಕಿಂಗ್ ಮಾಡಿ. ಇಷ್ಟು ಮಾಡಿಕೊಂಡು ಬೆಳಗ್ಗೆ ಸಂಜೆ ಇಪ್ಪತ್ತು ಇಪ್ಪತ್ತು ನಿಮಿಷ ವಾಕ್ ಮಾಡಿಕೊಂಡ್ರೂ ಕೂಡ ಕಾಲಲ್ಲಿ ರಕ್ತ ಪೂರ ಆಗೋದು ತಪ್ಪುತ್ತೆ. ಜೊತೆಗೆ ಏನೊಂದಷ್ಟು ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡ್ಬೋದು. ನಾನು ಪರ್ಸ್ನಲಿ ಫಾಲೋ ಮಾಡ್ತೀನಿ. ಕೂತಲ್ಲೇ ಪಾದಗಳನ್ನು ಆಡಿಸೋದು, ದೃಶ್ಯಗಳಲ್ಲೂ ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಆ್ಯಂಕಲ್ ರೊಟೇಷನ್ ನೀವು ಮಾಡ್ಬೋದು. ಹಾಗೆ ಹಿಮ್ಮಡಿಯನ್ನು ಮೇಲಕ್ಕೆತ್ತಿ ಇಳಿಸಿ, ಹೀಲ್ ರೈಸಸ್, ಇದು ನಿಮ್ಮ ಸೆಕೆಂಡ್ ಹಾರ್ಟನ್ನು, ಆ ಕಾಫ್ ಮಸಲ್ಸನ್ನು ಆಕ್ಟಿವೇಟ್ ಮಾಡುತ್ತೆ. ಆವಾಗಲೂ ಕೂಡ ಬ್ಲಡ್ಡನ್ನು ಮೇಲಕ್ಕೆ ಪುಷ್ ಮಾಡುತ್ತೆ. ಜೊತೆಗೆ ಹೀಲ್ ರೈಸಸನ್ನು ಸ್ನೇಹಿತರೆ ಕೂತ್ಕೊಂಡಾಗ ಮಾತ್ರ ಅಲ್ಲ, ಕೂತ್ಕೊಂಡಾಗ ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಷ್ಟೇ, ನಿಂತ್ಕೊಂಡಾಗ ಮಾಡಿದ್ರೆ it is great. ಇದು ಜಿಮ್ಮಲ್ಲಿ ಕಾಫ್ ರೈಸಸ್ ಅಂತ ನೀವು ಮಾಡಿರ್ಬೋದು. ಆ ಥರ ನಿಮಗೆ ಬಾಡಿಲಿ ಬ್ಯಾಲೆನ್ಸ್ ಇತ್ತು ಅಂತ ಹೇಳಿದ್ರೆ ನೋಡಿ, ಈ ಥರ ನೀವು ನಿಂತ್ಕೊಂಡಲ್ಲೇ ಇದನ್ನು ಮಾಡೋಕ್ಕೂ ಕೂಡ ಅವಕಾಶ ಇದೆ. ಅಥವಾ ನಿಮಗೆ ಬ್ಯಾಲೆನ್ಸ್ ಸಿಗ್ತಿಲ್ಲ ಅಂದರೆ ವಾಲ್ನ ಹಿಡ್ಕೊಂಡು, ಚೇರ್ನ ಹಿಡ್ಕೊಂಡು ಕೂಡ ನೀವು ಈ ಹೀಲ್ ರೈಸಸನ್ನು ಮಾಡ್ಬೋದು. ನಡೆದಾಗ ಎಷ್ಟು ಇಂಪ್ಯಾಕ್ಟ್ ಆಗುತ್ತೋ ಹೆಚ್ಚು ಕಮ್ಮಿ ಅಷ್ಟೇ ಹೆಲ್ಪ್ ಇದರಿಂದ ಸಿಗುತ್ತೆ. ನೀವು ಸಿಕ್ಸ್ಟಿ ಸಿಕ್ಸ್ಟಿ ರೂಲ್ ಹೇಳಿದ್ವಲ್ಲ, ಕೂತ್ಮೇಲೆ ಅರವತ್ತು ಸೆಕೆಂಡ್ನ ವಾಕಿಂಗ್ ಹೇಳಿದ್ವಲ್ಲ ಆ್ಯಕ್ಟಿವಿಟಿ, ಆ ಟೈಮ್ನಲ್ಲಿ ನೀವು ಇದನ್ನೇ ಮಾಡ್ಬೋದು. ಒಂದು ಹತ್ತು ಹದಿನೈದು ಸಲ ನೀವು ಕಾಫ್ ರೈಸನ್ನು ಮಾಡ್ಬೋದು. It is great, ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಹಾಗೆ ನೋ ಕ್ರಾಸ್ಡ್ ಲೆಗ್ಸ್, ಫ್ಯಾಷನಬಲ್ ಅನ್ಸ್ಬೋದು, ಕೆಲವೊಂದು ಸಲ ಚೆನ್ನಾಗಿ ಸ್ಟ್ರೆಚ್ ಆಗ್ತಿದೆ, ಖುಷಿ ಆಗ್ತಿದೆ ಅಂತ ಅನ್ಸ್ಬೋದು. ಸ್ಟೈಲಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂರೋದು ಗಂಟೆಗಟ್ಟಲೆ, ಅದು ರಕ್ತ ಸಂಚಾರವನ್ನು ಬ್ಲಾಕ್ ಮಾಡುತ್ತೆ. ಹಾಗೆ ಸ್ನೇಹಿತರೆ, ಚೆನ್ನಾಗಿ ನೀರು ಕುಡೀರಿ. ರಕ್ತ ನೀರಾಗಿದ್ರೆ ಕ್ಲಾಟ್ ಆಗೋ ಚಾನ್ಸಸ್ ಕಮ್ಮಿ, ಹೈಡ್ರೇಷನ್ ಚೆನ್ನಾಗಿದ್ರೆ. ಲಕ್ಷಣಗಳೇನು ಗೊತ್ತಾಗೋದು ಹೇಗೆ? ಇದು ದೇಹ ಕೆಲವೊಂದು ಸಲ ವಾರ್ನಿಂಗ್ ಕೊಡುತ್ತೆ, ಅದನ್ನು ಯಾವತ್ತೂ ಇಗ್ನೋರ್ ಮಾಡಬೇಡಿ.
ಏಸಿಮಿಟ್ರಿ ಅಂದರೆ ಒಂದೇ ಕಾಲು ಊತ ಬರ್ತಾ ಇದೆ ಅಂದರೆ ಎರಡು ಕಾಲು ಊದ್ಕೊಂಡ್ರೆ ಅದು ಕಿಡ್ನಿ ಪ್ರಾಬ್ಲಮ್ಮು ಇರ್ಬೋದು. ಆದರೆ ಸಡನ್ ಆಗಿ ಒಂದೇ ಕಾಲು, ಅದರಲ್ಲೂ ಕೂಡ ಎಡಗಾಲು ಅಥವಾ ಬಲಗಾಲು ಮಾತ್ರ ದಪ್ಪ ಆದರೆ ಅದು DVT ಆಗೋ ಚಾನ್ಸಸ್ ಜಾಸ್ತಿ ಇರಬಹುದು. ಹಾಗೆ ಸಣ್ಣ ಬದಲಾವಣೆ ಅಂದರೆ ಪಾದ ಅಥವಾ ಕಾಲಿನ ಚರ್ಮ ಕೆಂಪಾಗೋದು ಅಥವಾ ನೇರಳೆ ಬಣ್ಣಕ್ಕೆ ಪರ್ಪಲ್ಗೆ ತಿರುಗೋದು, ಮುಟ್ಟಿದ್ರೆ ಆ ಜಾಗ ಬೆಚ್ಚಗೆ ವಾರ್ಮ್ ಅನ್ಸೋದು, ಅದು ಕೂಡ ಲಕ್ಷಣ. ಹಾಗೆ ವಿಚಿತ್ರವಾದ ನೋವು, ಇದು ಮಾಮೂಲಿ ಕಾಲು ನೋವಿನ ಥರ ಅಲ್ಲ, ಸ್ನಾಯುಗಳ ಒಳಗಿಂದ ಹಿಂಡಿದ ಹಾಗೆ ನೋವಾಗುತ್ತೆ. ಕೆಲವೊಮ್ಮೆ ಈ ನೋವು ಕಾಲಿಂದ ಶುರುವಾಗಿ ಮೇಲಕ್ಕೆ ಕಿಬ್ಬೊಟ್ಟೆವರೆಗೂ ಕೂಡ, ಅಬ್ಡಮನ್ವರೆಗೂ ಕೂಡ ಬರಬಹುದು. ಹಾಗೆ ಚೆಸ್ಟ್ ಪೇನ್ ಮತ್ತು ಉಸಿರಾಟದಲ್ಲಿ ಆಗೋ ಬದಲಾವಣೆ. ನಿಮಗೆ ಎದೆ ನೋವು ಬಂದರೆ ಅದು ಹಾರ್ಟ್ ಅಟ್ಯಾಕ್ ಅಂತಾನೆ ಅನ್ಕೋಬೇಡಿ. ಎದೆ ನೋವು ಮುಂದಿನಿಂದ ಶುರುವಾಗಿ ಬೆನ್ನಿನ ಕಡೆಗೆ ಶಿಫ್ಟ್ ಆದರೆ ಮತ್ತು ಜೋರಾಗಿ ಉಸಿರಾಡಿದಾಗ ಎದೆ ಚುಚ್ಚಿದ ಹಾಗಾದರೆ ಅದು ಆಲ್ರೆಡಿ ಶ್ವಾಸಕೋಶಕ್ಕೆ ಕ್ಲಾಟ್ ತಲುಪ್ತಾ ಇದೆ ಅಂತ ಅರ್ಥ. ಪಲ್ಮನರಿ ಎಂಬಲಿಸಮ್ನ ಲಕ್ಷಣ ಅದು. ಕೂಡಲೇ ಎಮರ್ಜೆನ್ಸಿ ವಾರ್ಡ್ಗೆ ಓಡಬೇಕು, ಅಲ್ಟ್ರಾಸೌಂಡ್ ಅಥವಾ ವೆನೋಗ್ರಾಮ್ ಟೆಸ್ಟನ್ನು ಮಾಡಿಸ್ಬೇಕು. ಇದೆಲ್ಲ ಇನ್ಫಾರ್ಮೇಷನ್ ಪರ್ಪಸ್ ಅಷ್ಟೇ ಹೇಳ್ತಿರೋದು, ನೀವು ಡಾಕ್ಟರ್ ಹೆಲ್ಪನ್ನು ಪಡೀರಿ ಇಂಥ ವಿಚಾರಗಳಲ್ಲಿ. ಸೊ ಸ್ನೇಹಿತರೆ, ಫೈನಲಿ ಒಂದು ವಿಚಾರ, ದುಡಿಯೋದು ಬದುಕಿಗೋಸ್ಕರ, ಆದರೆ ಆ ದುಡಿಮೆಯ ಮಾರ್ಗವೇ ನಮ್ಮ ಬದುಕನ್ನು ಕಿತ್ಕೋಬಾರ್ದು. ದೇವರು ಮನುಷ್ಯರನ್ನ ಡಿಸೈನ್ ಮಾಡಿರೋದು ಓಡಾಡೋದಕ್ಕೆ, ಬೇಟೆಯಾಡೋದಕ್ಕೆ, ಕೆಲಸ ಮಾಡೋದಕ್ಕೆ, ಒಂದೇ ಕಡೆ ಗಂಟೆಗಟ್ಟಲೆ ಪ್ರತಿಮೆ ರೀತಿ ನಿಂತ್ಕೊಳ್ಳೋದಕ್ಕೆ ಅಥವಾ ಕೂರೋದಕ್ಕಲ್ಲ. ಆವಾಗಲೇ ಹೇಳಿದ್ವಿ, ನಿಂತ್ಕೊಂಡೇ ಇದ್ರೂ ಕೂಡ ಆಗೋದಿಲ್ಲ ಅಂತ. ಕೂತ್ಕೊಳ್ಳೋದು ಬದಲು ನಿಂತ್ಕೊಂತೀನಿ, ಬರೀ ನಿಂತ್ಕೊಂಡ್ರೆ ಆಗಲ್ಲ, ನಿಂತ್ಕೊಂಡ್ರೆ ಕಾಫ್ ರೈಸ್ ಮಾಡಬೇಕು. ಬರೀ ನಿಂತ್ಕೊಂಡಿದ್ರೆ ಅಗೇನ್ ಇನ್ನೂ ಪ್ರಾಬ್ಲಮ್, ಇದು ಕೂರೋದಕ್ಕಿಂತ ಇನ್ನೂ ಡೇಂಜರಸ್ ಆಗುತ್ತೆ. ಯಾಕಂದರೆ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ, ಹಾರ್ಟ್ ಬಾಡಿಯಿಂದ ಇನ್ನೂ ಎತ್ತರಕ್ಕೆ ಹೋಗುತ್ತೆ, ಇನ್ನೂ ಜಾಸ್ತಿ ಕಷ್ಟಪಟ್ಟು ಕಾಲು ಕೆಲಸ ಮಾಡಬೇಕಾಗತ್ತೆ. ಬರೀ ನಿಂತ್ಕೊಂಡೇ ಇರೋದ್ರೂ ಡೇಂಜರಸ್, ನಿಂತ್ಕೊಂಡೇ ಇರುವಂಥ ಕೆಲಸ, ಕೂತ್ಕೊಂಡೇ ಇರೋದು ಕೂಡ dangerous. Walking is very good. So ಎಷ್ಟೇ ಇಂಪಾರ್ಟೆಂಟ್ ಇರಲಿ ಕೆಲಸ, ಎಷ್ಟೇ ಮೀಟಿಂಗ್ ಸೀರಿಯಸ್ ಇರಲಿ, ಆಗಾಗ ಎದ್ದು ನಿಂತ್ಕೊಳ್ಳಿ. If your job makes you sit, your survival depends on how often you move. ಸ್ನೇಹಿತರೆ ಸ್ನೇಹಿತರೆ ವಿಡಿಯೋವನ್ನು ನಿಮ್ಮ ಆಫೀಸ್ ಗ್ರೂಪಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಯಾಕಂದರೆ ನೀವು ಶೇರ್ ಮಾಡೋ ಈ ಮಾಹಿತಿ ಯಾರ್ದಾದ್ರೂ ಪ್ರಾಣ ಉಳಿಸಬಹುದು. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮತ್ತು ಲೈಫ್ ಸೇವಿಂಗ್ ವಿಡಿಯೋಗಳಿಗಾಗಿ Masth Magaa ಚಾನಲ್ ನೋಡ್ತಾ ಇರಿ. ಜೊತೆಗೆ ಸ್ನೇಹಿತರೆ, ಆಗಲೇ ಹೇಳಿದ್ವಲ್ಲ, ನಮ್ಮ ಕಮರ್ಷಿಯಲ್ ಪಾರ್ಟ್ನರ್ ಟರ್ಮ್ ಇನ್ಶೂರೆನ್ಸ್ ಅವರ ಲಿಂಕನ್ನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಮೆಂಟ್ನಲ್ಲಿ ಕೊಟ್ಟಿರ್ತೀವಿ. ಕ್ಲಿಕ್ ಮಾಡೋ ಮೂಲಕ ನೀವು ಇನ್ನೂ ಕೂಡ ಮಾಡಿಸಿಲ್ಲ ಅಂದರೆ ನೀವು ಟರ್ಮ್ ಇನ್ಶೂರೆನ್ಸ್ ಮಾಡಿಸಿ ನಿಮ್ಮ ಫ್ಯಾಮಿಲಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.